DVG ಒಂದ್ ಕಡೆ ತುಂಬಾ ಒಳ್ಳೆ ಪ್ರಶ್ನೆ ಕೇಳ್ತಾರೆ, ತೃಣಕ್ಕೆ ಹಸಿರೆಲ್ಲಿಯದು? ಚಂದ್ರನದೋ ಸೂರ್ಯನದೋ ಮಣ್ಣಿನದೋ ನೀರಿನದೋ ಇಲ್ಲ ನಿನದೋ ಅಂತಾರೆ. ಕಡೆಗೆ ಅವ್ರು ಹೇಳ್ತಾರೆ, ಇದು ಯಾವುದು ಕಾರಣ ಅಲ್ವಂತೆ. ತಣಿ ತಣಿಪ ನಿನ್ನ ಕಣ್ಣಿನ ಪುಣ್ಯವೋ ನೋಡು, ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ. ನಾವು ನೋಡ್ತಾ ಇರೋದ್ರಿಂದ ಅದು ಹಸಿರಾಗಿದೆ, ಇಲ್ಲಿರೋದಕ್ಕೆ ಬೆಲೆಯೇ ಇಲ್ಲ. ನೋಡೋರೇ ಇಲ್ಲ ಅಂದ್ರೆ ಮಾಡೋರ್ಗೆ ಏನ್ ಬೆಲೆ? Hema Malini dancing in a dark room ಏನ್ ಯೂಸು? ಅವಳು ಬೆಳಕಲ್ಲಿ ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿದ್ರೆ ತಾನೇ ಜನ ನೋಡೋದು. ಹಾಗಾಗಿ ನೋಡುಗರಿಲ್ಲದೆ ಮಾಡುಗರಿಗೆ ಬೆಲೆ ಇಲ್ಲ. ನಾವೇನ್ ನೋಡ್ತಿದ್ದೀವಿ ಅದು ನಿಜ ಅಲ್ಲ, ಇದು ಮಾಯಾ ಜಗತ್ತು. ನೋಡಿ, ಇದು ನೀವೆಲ್ಲ ಏನಂದ್ರಿ, ಬಟ್ಟೆ ಅಂದ್ರಿ. ಅಲ್ಲ, ನನ್ನ ದೃಷ್ಟಿನಲ್ಲಿ ಇದು ಬಟ್ಟೆ ಅಲ್ಲ, ಇದು ಮಾಯಾದಂಡ. ಅದು ನಿಜವಾಗ್ಲೂ ಮಾಯಾದಂಡ ಅಂದ್ರೆ ಅಲ್ವೇ ಅಲ್ಲ. ತಣಿ ತಣಿಪ ನಿನ್ನ ಕಣ್ಣಿನ ಪುಣ್ಯವೋ ನೋಡು, ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ. ಯಾವುದು ನಾವು ಅನ್ಕೊಂಡಿದ್ದಾಗಲ್ಲ, ಎಲ್ಲ ಬೇರೆ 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 ಆಗ್ತಾ ಇದೆ. ಅದೇ ಸೃಷ್ಟಿಯ ವೈಚಿತ್ರ್ಯ. ಮಹಾಭಾರತದಲ್ಲಿ ಏನೆಲ್ಲ ತರ್ತಾನೆ ಅಂದ್ರೆ, ಅದು ಕುಮಾರವ್ಯಾಸ ಭಾರತದಲ್ಲಿ ಒಂದ್ ಕಡೆ ಹೇಳ್ತಾರೆ, ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿ ಗುಣ, ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣಿತರಿಗೆ ಅಲಂಕಾರ, ಕಾವ್ಯಕ್ಕೆ ಗುಲುವೆನಲು ಕುಮಾರವ್ಯಾಸ ಭಾರತವ ಅಂತ. ನಿಮ್ಗೇನಿಲ್ಲ, ಏನಿದೆ ಮಹಾಭಾರತದಲ್ಲಿ? ಪ್ರತಿಯೊಂದು ಇದೆ. ರಾಜಕಾರಣಿಗಳಿಗೆ ರಾಜಕೀಯ ಇದೆ, ಸ್ವಾಮೀಜಿಗಳಿಗೆ ಉಪಾಸನ ಇದೆ, ರಾಜರುಗಳಿಗೆ ವೀರ್ಯತ್ವ ಇದೆ, ಎಕನಾಮಿಸ್ಟ್ಗಳಿಗೆ ಎಕನಾಮಿಕ್ಸ್ ಇದೆ, ಪೊಲಿಟಿಕ್ಸ್ ಎಲ್ಲ ಎಲ್ಲರಿಗೂ ಇದೆ. ಅದಕ್ಕೆ ಹೇಳ್ತಾನವನು, ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣಿತರಿಗೆ ಅಲಂಕಾರ, ಕಾವ್ಯಕ್ಕೆ ಗುರುವೆನಲು ಕುಮಾರವ್ಯಾಸ ಭಾರತವ. That is the beauty of Bhagavad Gita and Mahabharata. ಇಲ್ಲಿ ನನ್ನ ಹತ್ರ ಒಂದಷ್ಟು ಕಾಗದ ಚೂರುಗಳಿದೆ. ಈ ಕಾಗದ ಚೂರು ಅಂತಿದ್ರೆ ನೀವೆಲ್ಲ ನಗ್ತೀರಾ, ಯಾಕೆ ಕೌಶಿಕ್ ಮನೇಲಿ ಊಟ ಹಾಕಲ್ವಾ, ಕಾಗದ ತಿಂತಾನಲ್ಲ, ವೆರಿ ಟೇಸ್ಟಿ. ನಾನು ಒಬ್ಬನೇ ಅಲ್ಲ, ನಮ್ಮ ದೇಶದಲ್ಲಿ ಎಲ್ಲರಿಗೂ ಕಾಗದ ತಿನ್ನೋ ಹುಚ್ಚು. ಆದ್ರೆ ಈ ತರ ಕಾಗದ ಅಲ್ಲ, ಕಾಗದದ ಮೇಲೆ ಗಾಂಧೀಜಿ ಚಿತ್ರ ಇರಬೇಕು, ಪಾರ್ಲಿಮೆಂಟ್ ಹೌಸ್ ಪಿಕ್ಚರ್ ಇರಬೇಕು. ತಿಂತಾನೆ ಇರ್ತಾರೆ, ಓವರ್ ಆಗಿ ತಿಂತಾರೆ, ಆಮೇಲೆ ಜೈಲಲ್ಲಿ ಕೂತ್ಕೊಂಡು ವಾಂತಿ ಮಾಡ್ಕೋತಾರೆ. ಈ ವಾಂತಿ ಮಾಡೋದು ಯಾಕೆ, ಓವರ್ ಆಗಿ ತಿನ್ನೋದು ಯಾಕೆ? ಅದಕ್ಕೆ DVG ಒಂದ್ ಕಡೆ ಹೇಳ್ತಾರೆ, ಓವರ್ ಆಗಿ ತಿನ್ನೋದಷ್ಟೇ ಅಲ್ಲ, ಓವರ್ ಆಗಿ ಹಣನೂ ಮಾಡಬೇಡಿ. ಅಗತ್ಯಕ್ಕಿಂತ ಜಾಸ್ತಿ ಹಣ ಮಾಡಿದ್ರೆ ನಿಮ್ಮ ಜೀವನಕ್ಕೆ ತೊಂದರೆ ಅಂತಾರವರು. ಇಂಥ ಫಿಲಾಸಫಿ ಇವತ್ತಿನ ದಿವಸ ಬೇಕು. ಎಲ್ಲರಿಗೂ ರಾತ್ರಿ ರಾತ್ರಿ ಶ್ರೀಮಂತರಾಗೋ ಹುಚ್ಚು ಅವಶ್ಯಕತೆ ಇಲ್ಲ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಎಷ್ಟು ನೀನು ಉಂಡರೇನ್ ಪುಷ್ಟಿಮೈಗಾಗುವುದು, ಹೊಟ್ಟೆ ಜೀರ್ಣಿಸಿದಷ್ಟೇ, ಮಿಕ್ಕಿದ್ದೆಲ್ಲ ಕಸ. ಎಷ್ಟು ಗಳಿಸಿಟ್ಟೊಡೆ ನಿನಗೆ ದಕ್ಕುವುದೆಷ್ಟು, ಮುಷ್ಟಿ ಪಿಂಡವು ತಾನೇ ಮಂಕುತಿಮ್ಮ. ನೀವು ಎಷ್ಟಾದ್ರೂ ಸಂಪಾದಿಸಿ, ಸತ್ಮೇಲೆ ಇಷ್ಟೇ ದಪ್ಪ ಪಿಂಡ ಇಡೋದು. ಮೈಸೂರು ಮಹಾರಾಜರು ದಪ್ಪಗಿದ್ರು ಅಂತ ಅವ್ರಿಗೇನು ಫುಟ್ಬಾಲ್ ಸೈಜ್ ಪಿಂಡನ ಇಟ್ರು, ಅವ್ರಿಗೂ ಇಷ್ಟೇ. ಯಾಕೆ ತಿನ್ನಾಟ ಬೇಡ? ನಾವೆಲ್ಲಿ ಕೇಳ್ತೀವಿ?
ಹ್ಮ್ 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 ಹ್ಮ್. ಓವರ್ ಆಗಿ ತಿಂದ್ರೆ ಈಗ ವಾಂತಿ ಮಾಡ್ಕೊಳ್ಳೇಬೇಕು. ಅಗತ್ಯಕ್ಕಿಂತ ಜಾಸ್ತಿ ಹಣ ಮಾಡಬೇಡಿ, ಅಗತ್ಯಕ್ಕಿಂತ ಜಾಸ್ತಿ ಆಹಾರ ತಿನ್ಬೇಡಿ. It will make you strong for ever. That is Indian philosophy. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯಾಮ್ ಸಂಭವಾಮಿ ಯುಗೇ ಯುಗೇ. ಏನಿದು ಅದ್ಭುತ! ಕೃಷ್ಣ ಹೇಳ್ತಾನೆ, ಯಾವತ್ತು ಪಾಪಕರ್ಮಗಳು ಜಾಸ್ತಿ ಆಗುತ್ತೆ, ದುಷ್ಟ ಆರ್ಭಟ ಜಾಸ್ತಿ ಆಗುತ್ತೆ, ನಾನಾಗ ಅವತಾರಗಳನ್ನ ಎತ್ತಿ ಬರ್ತೀನಿ ಅಂತಾನೆ ಕೃಷ್ಣ. ಹಾಗಾದ್ರೆ ನೋಡೋಣ, ಇಲ್ಲೇನಾದ್ರು ಅವತಾರಗಳು ಎತ್ತಕ್ಕಾಗುತ್ತಾ ಅಂತ. ನನ್ನ ಹತ್ರ ಒಂದು 6 ಕಾರ್ಡ್ ಇದೆ. ಅಬ್ಬಬ್ಬ ಅಂದ್ರೆ ನಾನು ಎಷ್ಟು ಅವತಾರ ಎತ್ಬೋದು? 6 ಅವತಾರ. ಅದಕ್ಕಿಂತ ಜಾಸ್ತಿ ಎತ್ತಕ್ಕಾಗತ್ತಾ? ಇಲ್ಲ. ಬಟ್ ವಿಚಿತ್ರ ಅಂದ್ರೆ ನಾನೀಗ ಅವತಾರಗಳನ್ನ ಎತ್ತಾ ಹೋಗ್ತೀನಿ, 3 ಅವತಾರ ಎತ್ಬಿಡ್ತೀನಿ. ಎಷ್ಟು ಅವತಾರ ಉಳ್ತಿರುತ್ತಪ್ಪ? 6ರಲ್ಲಿ 3 ಹೋದ್ರೆ ಎಷ್ಟು? 3. 1 2 3. ಎಷ್ಟು ಅವತಾರ ಇರ್ಬೇಕಿಲ್ಲಿ? 3. ನೋಡೋಣ, 1 2 3 4 5 6. ಇದು ಭಗವಂತನ ಲೀಲೆ. ಮತ್ತೆ 3 ಅವತಾರ, 1 2 3. ದಶಾವತಾರದಲ್ಲಿ ಹೊಟ್ಟೋಯ್ತು 6 ಅವತಾರ. ಇನ್ನೆಷ್ಟಿರ್ಬೇಕಿಲ್ಲಿ? 3 1 2 3 4 5. ಲೆಕ್ಕಕ್ಕೆ ಸಿಗ್ತಾ ಇಲ್ಲ ಅವತಾರ ಭಗವಂತಂದು. ಬೇರೆ ಬೇರೆ ರೂಪಗಳಲ್ಲಿ ಬರ್ತಾನೆ, ಬೇರೆ ಬೇರೆ ರೀತಿಗಳಲ್ಲಿ ಬರ್ತಾನೆ. ಅವನಿಲ್ಲದ ಅವತಾರಗಳು ಎಷ್ಟಪ್ಪ ಇದೆ ಅಂದ್ರೆ 1 2 3. ಅನಂತಾನಂತ ಭಗವಂತನ ಲೀಲೆ, ಭಗವಂತನ ಅವತಾರ ನಿಲ್ಲದ ವಿಷಯ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಹಾಗೆ ಭಗವಂತ ಕೂಡ ನಿಮ್ಗೆ ಒಳ್ಳೇದನ್ನ ಮಾಡ್ತಾನೆ ಇರಲಿ, ಮಾಡ್ತಾನೆ ಇರಲಿ, ಮಾಡ್ತಾನೆ ಇರಲಿ. ಇದೆಲ್ಲ ಎಲ್ಲಿ ಹೋಯ್ತು? ಕಡೆಗೆ ಭಗವಂತ ಹೇಳ್ತಾನೆ, ನೀ ನನ್ನ ವಿಶ್ವರೂಪ ದರ್ಶನವನ್ನು ನೋಡಿದ್ರೆ ಗೊತ್ತಾಗುತ್ತೆ ಅರ್ಜುನ ನಾನೇನು ಅಂತ. ಈಗ ಸಾಂಕೇತಿಕವಾದ ಒಂದು ವಿಶ್ವರೂಪ ದರ್ಶನ ನೋಡಿ. ಭಗವಂತ ಮನಸ್ಸು ಮಾಡಿದ್ರೆ ತುಂಡು ತುಂಡಾಗಿ ಎಸ್ದಿರೋ ಕಾರ್ಡ್ಗಳು ಅದರ ಅಂತಿಮ ರೂಪ ನೋಡಿದ್ರೆ ಶಾಕ್ ಆಗುತ್ತೆ ನಿಮಗೆ. ಅದೇನಪ್ಪ ಆಗಿದೆ ಅಂದ್ರೆ ಅದು ಒಂದು ದೊಡ್ಡ ವಿಶ್ವರೂಪ ದರ್ಶನವಾಗಿ ಕೂತಿದೆ.
ನೋಡಿ, ಇಲ್ಲೊಂದಷ್ಟು ಮಾವಿನ ಎಲೆಗಳಿದೆ.
ನಾವು ಈ ಮಾವನ್ ಹಾಕಿದ್ಮೇಲೆ ನಾವೇನಂದು ಅಪೇಕ್ಷೆ ಪಡ್ತೀವಿ? ಮಾವಿನ ಫಲನೇ ತಾನು ಅಪೇಕ್ಷೆ ಪಡ್ತೀವಿ. ಆದ್ರೆ ಜಗತ್ತಾಗಿಲ್ಲ. ಅದಕ್ಕೆ DVG ಕಡೆ ಹೇಳ್ತಾರೆ, ಮಾವು ಸಸಿಯನ್ನು ನೆಟ್ಟು ಬೇವುಣಲು ಸಿದ್ಧನಿರು.
ಎಷ್ಟು ಚೆನ್ನಾಗಿದೆ ನೋಡಿ ಆ ಬ್ಯೂಟಿಫುಲ್ ಫಿಲಾಸಫಿ. ಮಾವಿನ ಸಸಿ ನೆಡಬೇಕಂತೆ, ಬೇವು ಬಂದ್ರೂ ಪರವಾಗಿಲ್ಲ ಅಂತ ಮೆಂಟಲಿ ರೆಡಿ ಆಗ್ಬೇಕಂತೆ. ಇದು ನಿಮ್ಮ ನಿತ್ಯ ಜೀವನದಲ್ಲಿ ಆಗ್ತಾ ಇರುತ್ತೆ. ಯಾರಿಗೋ ತುಂಬಾ ಹೆಲ್ಪ್ ಮಾಡ್ತೀರಾ, ಅವ್ರು ಒಳ್ಳೇದ್ ಮಾಡ್ತಾರೆ ಅಂತ, ಓಹೋ ಅವರೇ ನಿಮಗೆ ಕೆಟ್ಟದ್ ಮಾಡ್ತಾರೆ. ಅವಾಗ ಬಡ್ಕೊಂಡು ಅಳ್ತೀವಿ, ಅಯ್ಯೋ ನಾನು ಅವ್ನಿಗೆ ಅದು ಮಾಡಿದೆ ಇದು ಮಾಡಿದೆ, ಅವ್ನು ನಂಗೆ ಮೋಸ ಮಾಡ್ಬಿಟ್ಟ. ಯಾಕೆಂದ್ರೆ ನೀವು ಹೆಲ್ಪ್ ಮಾಡೋವಾಗಲೇ ಸ್ವಾರ್ಥ ಇತ್ತು ನಿಮಗೆ, ಅದಕ್ಕೆ ನಿಮ್ಗೆ ಅದೇ ಬಂದಿದೆ ರಿಸಲ್ಟು. ಸೊ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾರಿಗೂ ಹೆಲ್ಪ್ ಮಾಡಕ್ ಹೋಗ್ಬೇಡಿ. ನೀವು ಒಬ್ರಿಗೆ ಹೆಲ್ಪ್ ಮಾಡೋವಲ್ಲೇ ಡಿಸೈಡ್ ಮಾಡ್ಬಿಡಿ, ಇವ್ನು ನನಗೆ ತೊಂದರೆ ಕೊಡ್ತಾನೆ ಅಂತ. ಅವಾಗ ಅವ್ನು ತೊಂದರೆ ಕೊಟ್ಟರು ನಿಮ್ಗೆ ನೋವಾಗಲ್ಲ, because ನಿಮ್ಮ ಎಕ್ಸ್ಪೆಕ್ಟೇಷನ್ ಆಲ್ರೆಡಿ ಇದೆ. ಅದಕ್ಕೆ DVG ಹೇಳ್ತಾರೆ, ಮಾವು ಸಸಿಯನ್ನು ನೆಟ್ಟು ಬೇವುಣಲು ಸಿದ್ಧನಿರು, ಭೂ ವಿಷಯದಿಂದ ರಸಮಾರ್ಪುದುಂಟು, ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ ಸೇವಕರು ನಾವಷ್ಟೇ ಮಂಕುತಿಮ್ಮ. ಕೈ ಹಾಕಿ ತೆಗೆದ್ರೆ ಆ ಮಾವು ನೋಡಿ ಬೇವಾಗ್ಬಿಟ್ಟಿದೆ. That is the beauty of life. So be prepare for everything in this world that will protect you for. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಎಷ್ಟು ಚೆನ್ನಾಗಿದೆ. ಮನುಷ್ಯ ಹೇಗೆ ತನ್ನ ಬಟ್ಟೆಗಳು ಹಳೆದಾದ ಮೇಲೆ ಅದನ್ನು ತ್ಯಜಿಸಿ ಹೊಸ ಬಟ್ಟೆಗಳನ್ನು ಧರಿಸ್ತಾನೋ ಹಾಗೆ ಆತ್ಮ ಕೃಶವಾದ ದೇಹದ ನಂತರ ಅವನಿಂದ ದೂರ ಆಗಿ ಹೊಸ ದೇಹವನ್ನು ಸೇರ್ಕೊಳ್ಳುತ್ತೆ. ಹಾಗಾಗಿ ಹುಟ್ಟು ಸಾವಿನ ಬಗ್ಗೆ ಅತಿಯಾದ ದುಃಖ, ನೋವು, ಚಿಂತನೆ ಬೇಡ. It is just like changing your dress. ಒಂದು ಹಳೆ ಬಟ್ಟೆ ಹೋಯ್ತು, ಹೊಸ ಬಟ್ಟೆ ಬಂತು ಅಷ್ಟೇ. ನನ್ನ ಹತ್ರ ಈ ಮಾಯಾ ಬ್ಯಾಗ್ನಲ್ಲಿ ಹರಿದ ಬಟ್ಟೆಗಳಿದೆ, ಇದು ಖಾಲಿ, ಏನೂ ಇಲ್ಲ. ಈ ಹರಿದ ಬಟ್ಟೆಗಳು ಜೀರ್ಣವಾಗೋಗಿರೋ ಬಟ್ಟೆ, ಇದರಲ್ಲಿ ಏನೂ ಶಕ್ತಿ ಇಲ್ಲ ನೋಡಿ. ಎರಡೂ ಅಷ್ಟೇ ಹರಿದು ಛಿದ್ರ ಛಿದ್ರ ಆಗಿ ಹೋಗಿದೆ. ಹೇಗೆ ಹಳೆ ಬಟ್ಟೆಗಳನ್ನ ತ್ಯಜಿಸಿ ಭಗವಂತ ಹೇಳಿದ್ನಲ್ಲ, ಆತ್ಮ ಒಂದು ಹೊಸದನ್ನ ಸೇರ್ಕೊಳ್ಳುತ್ತೋ ಹೊಸ ದೇಹವನ್ನ ಸೇರ್ಕೊಳ್ಳುತ್ತೋ, ಅದೇ ವಿಚಿತ್ರ ನೋಡಿ. ಇಲ್ಲಿ ಹಳೆ ಬಟ್ಟೆ ಇಲ್ಲ, ಏನಪ್ಪ ಇದೆ ಅಂದ್ರೆ ಸುಂದರವಾದ ಹೊಸ ಬಟ್ಟೆಗಳಿದೆ. ಇದನ್ನೇ ಹೇಳೋದು ವಾಸಾಂಸಿ ಜೀರ್ಣಾನಿ. ಹಳೆ ಬಟ್ಟೆಗಳನ್ನ ಕಳೆದು ಹೊಸ ಬಟ್ಟೆಗಳನ್ನು ಹಾಕೊಳ್ಳೋದು ಹೇಗೋ ಹಾಗೆ ದೇಹ ಬೇರೆ ಆಗಿ ಆತ್ಮ ಇನ್ನೊಂದು ದೇಹಕ್ಕೆ ಹೋಗುತ್ತೆ ಅಂತಾನೆ ಕೃಷ್ಣ ಪರಮಾತ್ಮ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೋಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮೋತ್ ಕ್ರೋಧೋಭಿಜಾಯತೆ. ಇದನ್ನು ತುಂಬಾ ಚೆನ್ನಾಗಿ ಜೀವನದಲ್ಲಿ ಅಳವಡಿಸ್ಕೋಬೇಕಾಗುತ್ತೆ. ಅರಿಷಡ್ ವರ್ಗಗಳು ಅಂತ ಕರಿತೀವಿ ನಾವು. ಏನು ಅರಿಷಡ್ ವರ್ಗಗಳು? ನೋಡಿದ್ದನ್ನೆಲ್ಲ ಬಯಸುವುದೇ ಕಾಮ. ನೋಡಿದ್ದನ್ನೆಲ್ಲ ಬಯಸುವುದೇ ಕಾಮ.
ನೋಡಿದ್ದು ಸಿಗದೇ ಇದ್ದಾಗ ಉಂಟಾಗುವುದೇ ಕ್ರೋಧ, ಕೋಪ. ನೋಡಿದ್ ಸಿಕ್ಕಿಲ್ವಲ್ಲ ಅಂತ. ಒಂದ್ ಪಕ್ಷ ಸಿಕ್ಬಿಡುತ್ತೆ, ಜಾಸ್ತಿ ಸಿಗಬೇಕು ಅನ್ಕೋತೀವಲ್ಲ, ಅದು ಲೋಭ. ಸಿಕ್ಕಾಗಿದೆ, ಅದು ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ಬಾರ್ದು, ನನ್ನ ಜೊತೆನೇ ಇರಬೇಕು, ಮೋಹ. ಸಿಕ್ಕಿದ್ ನನ್ನ ಜೊತೆ ಇದೆ, ಆದ್ರೆ ಬೇರೆ ಯಾರ ಹತ್ರನೂ ಇಲ್ಲ, ನನ್ನೊಬ್ಬನ ಹತ್ರನೇ ಇದೆ, ಅದು ಮದ. ನನಗ್ ಸಿಕ್ಕಿರೋದು ಸಿಕ್ಕಿಲ್ದೇ ಇರೋದು ನಿಮ್ಗಳಿಗೂ ಸಿಕ್ಬಿಟ್ರೆ ಅದು ಮತ್ಸರ. ಇದೇ ಅರಿಷಡ್ ವರ್ಗಗಳು. ಇದನ್ನ ದಾಟಿ ಮನುಷ್ಯ ಬರಬೇಕಾಗತ್ತೆ. That is the beauty of life. ನೋಡಿ, ಇದೊಂದು ಖಾಲಿ ಜೀವನ, ಇದ್ರಲ್ಲಿ ಏನಾದ್ರು ಇದೆಯಾ? ಖಾಲಿ ಜೀವನ, ಇದ್ರೊಳಗೆ ಕೈ ಹಾಕಿ ನಾನು ಸುಮ್ಮನೆ ಹೇಳಿದ್ನಲ್ಲ, ಕಾಮ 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 ಅಂದ್ರೆ ನಿಮ್ಗೆ ಕಾಮದ ಸಂಕೇತವಾಗಿ ಒಂದು ಗಾಜಿನ ಬಾಕ್ಸ್ ಬರುತ್ತೆ, ನಿಮ್ಗೆ ಆಶ್ಚರ್ಯ ಆಗುತ್ತೆ. ಕಾಮದ ಸಂಕೇತ. ಇಷ್ಟಕ್ಕೆ ಮುಗಿತಾ? ಇಲ್ಲ. ಕಾಮ ಸಿಗ್ಲಿಲ್ಲ, ನೆಕ್ಸ್ಟ್ ಏನ್ ಬರುತ್ತೆ? ಕ್ರೋಧ ಬರುತ್ತೆ. ಮತ್ತೆ ಬಂತು, ಇನ್ನೇನು ಇಲ್ಲಪ್ಪ ಅನ್ಕೋತೀವಿ. ಅಯ್ಯೋ ಕಡೆ ಕಾಡುತ್ತೆ ಲೋಭ, ನಮ್ಮನ್ನು ಫಾಲೋ ಮಾಡ್ಕೊಂಡು ಓಡ್ಕೊಂಡು ಬರುತ್ತೆ. ನೆವರ್ ಎಂಡಿಂಗ್. ನಿಮ್ಗೆ ಆಶ್ಚರ್ಯ ಆಗುತ್ತೆ, 1000 ಕಾಮಗಳಿಂದ ನಾನು ಇದರಿಂದ ತೆಗಿಬಹುದು. I can take 1000 boxes, empty bag. ಅದೇ ಜೀವನ. ಮತ್ತೆ ಕೈ ಹಾಕ್ತೀನಿ, ಲೋಭನೂ ಆಯ್ತು, ಈಗ ಮೋಹದ ಕತೆ ಅದು ಬಂತು. ಹೇಳಿದ್ನಲ್ಲ, ಹೀಗೆ ತೆಗೀತಾ ಹೋದ್ರೆ ನಾ ಅಲ್ಲಿವರೆಗೂ ಬಾಕ್ಸ್ಗಳನ್ನು ಪೇರಿಸ್ಬೋದು. ಅದೇ ಮನುಷ್ಯನ ಹುಚ್ಚು. ಸಾಕ ಇನ್ನು ಬೇಕಾ? ನಾವ್ ಯಾವತ್ ಸಾಕು ಅಂದಿದೀವಿ ಲೈಫಲ್ಲಿ. ಅದನ್ನೇ DVG ಹೇಳೋದು, ಬೇಕು ಬೇಕದು ಬೇಕು ಬೇಕೆದನೆಗಿನ್ನೊಂದು ಬೇಕೆನ್ನುತ್ತ ಬೊಬ್ಬಿಡುತ್ತಿಹ ಜೀವವಿದನು, ಏಕೆಂದು ರಚಿಸಿದನೋ ಬೊಮ್ಮನಿ ಬೇಕು ಜಪ ಸಾಕೆನಿಪ್ಪುದೆಂದಿಗೋ ಮಂಕುತಿಮ್ಮ. ಬರ್ತಾನೆ ಇರುತ್ತೆ. ಇದೇ ಮನುಷ್ಯನ ಬಯಕೆಗಳ ಆಗರ. ಸೊ ತುಂಬಾ ಹುಚ್ಚಿಡಿಸ್ಕೊಳಕ್ ಹೋಗ್ಬೇಡಿ, ಸಿಕ್ಕಿದ್ರಲ್ಲಿ ತೃಪ್ತಿಯಾಗಿರಿ, ಅದ್ಭುತವಾಗಿರುತ್ತೆ ಜೀವನ ಅಂತ DVG ಹೇಳ್ತಾರೆ.
ಇಂದ್ರಜಾಲದ ಪ್ರದರ್ಶನ ಕೌಶಿಕ್ ಅವರಿಂದ ಈ ಭಗವದ್ಗೀತೆಯ ಈ ಒಂದು ಉತ್ಸವದ ಅಲ್ಲೇ ನಡೀತಾ ಇರುವುದು ಬಹಳ ಸಂತೋಷ. ಯಾಕೆಂತ ಹೇಳಿದರೆ ಭಗವದ್ಗೀತೆಯು ಕೂಡ ಇಂದ್ರಜಾಲವೇ. ಅಲ್ಲಿ ಅರ್ಜುನ ಇಂದ್ರನಾಗಿದ್ದುಕೊಂಡು ಕೃಷ್ಣನಿಂದ ಉಪದೇಶವನ್ನು ಪಡೆದದ್ದರಿಂದ ಆ ಭಗವದ್ಗೀತೆಗೂ ಇಂದ್ರನಿಗೂ ಸಂಬಂಧ ಇದೆ, ಹಾಗೆ ಇಂದ್ರಜಾಲಕ್ಕೂ ಕೂಡ ಸಂಬಂಧ ಇದೆ. ಹಾಗಾಗಿ ಗೀತೋತ್ಸವದಲ್ಲಿ ಇಂದ್ರಜಾಲದ ಒಂದು ಮುಖಾಂತರ ಅರ್ಪಣೆ ಮಾಡ್ತಾ ಇರೋದು ನಮ್ಮ ಕೌಶಿಕ್ ಅವರಿಗೆ ನಾವು ವಿಶೇಷವಾದಂತಹ ಅನುಗ್ರಹವನ್ನು ಪ್ರಾರ್ಥಿಸುತ್ತಾ ಪ್ರಸಾದವನ್ನು ನೀಡ್ತಾ ಇದ್ದೇವೆ.
ರಘುಪತಿ ಭಟ್ರು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕಾಗಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.